ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಎಲ್ಲರಿಗೂ ಕೂಡ ಒಂದೇ ಕ್ವಶನ್ ಏನಪ್ಪ ಅಂದರೆ, ಗೃಹಲಕ್ಷ್ಮಿ 2025ಕ್ಕೆ ಬಂದಾಯ್ತಾ? ಯಾಕೆ ಇನ್ನೂ ಕೂಡ 16, 17ನೇ ಕಂತುಗಳು ಬರ್ತಾ ಇಲ್ಲ? ಬಂದ್ ಮಾಡಿಬಿಟ್ರಾ 2025ರಿಂದ ಗೃಹಲಕ್ಷ್ಮಿ ಹಣ ಕೊಡೋದನ್ನು ಅಂತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದೀರಾ. ಸೊ ಅಂಥವ್ರಿಗೆ ಇವತ್ತೊಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಸೊ ಓಕೆನಾ? ಸೊ ಯಾಕೆ ಗೃಹಲಕ್ಷ್ಮಿ ಯೋಜನೆಯನ್ನು ಬಂದ್ ಮಾಡ್ತಾ ಇದ್ದಾರಾ 2025ಕ್ಕೆ? ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಆಕ್ಸಿಡೆಂಟ್ ಆಗಿದೆ. ಸೊ ಸದ್ಯ ಅವರ ಪರಿಸ್ಥಿತಿ ಏನಾಗಿದೆ, ಹಾಗೇನೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಗೃಹಲಕ್ಷ್ಮಿ ಹಣದ ಬಗ್ಗೆ ಅವರು ಏನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಕೂಡ ಗೃಹ ಜ್ಯೋತಿ ಅಂದರೆ ಎಲ್ಲರೂ ಕೂಡ ಫ್ರೀಯಾಗಿ ಕರೆಂಟನ್ನು ಯೂಸ್ ಮಾಡ್ತಾ ಇದ್ದೀರಲ್ವ, ಸೊ ಅಂಥವ್ರಿಗೂ ಕೂಡ ಒಂದು ಶಾಕ್ ಎದುರಾಗಿದೆ, ಓಕೆನಾ? ಸೊ ಶಾಕ್ ಅಂತ ಹೇಳ್ಬೋದು. ಸೊ ಆ ಏನು ಶಾಕಪ್ಪ ಅಂತ ಅದು ಕೂಡ ತಿಳಿಸ್ಕೊಡ್ತೀನಿ. ಹಾಗೆಯೇ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಈಗ ಎಲ್ಲರಿಗೂ ಕೂಡ ಒಂದು ಡೌಟ್ ಅಂತ ಹೇಳ್ಬೋದು, ಓಕೆನಾ? ಸೊ ಮೊದಲಿಗೆ ಇಷ್ಟು ದಿನ ಗೃಹ ಜ್ಯೋತಿದು ಫಸ್ಟ್ ಹೇಳ್ಬಿಡ್ತೀನಿ ನಾನು. ಆ ನಂತರ ಗೃಹಲಕ್ಷ್ಮಿಯು ಬಂದ್ ಆಗ್ತಾ ಇದೆಯಾ ಅಥವಾ ಏನಾದರೂ ಕಂತುಗಳನ್ನು ಹಾಕಿದ್ರೆ ಯಾವಾಗಲಿಂದ ಹಾಕ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಓಕೆ? ಸೊ ಮೊದಲಿಗೆ ಗೃಹಜ್ಯೋತಿ. ಸೊ ನಮ್ಗೇನು ಹೇಳಿದ್ರು ಕರ್ನಾಟಕ ಸರ್ಕಾರದಲ್ಲಿ, congress ಸರ್ಕಾರ ಬಂದರೆ ನಮ್ಗೇನು ಹೇಳಿದ್ರಪ್ಪ ಅಂದರೆ, ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಅನ್ನಭಾಗ್ಯ, ಸೊ ಎಲ್ಲವೂ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು. ಸೊ ಅದರಲ್ಲಿ ಒಂದಾಗಿರುವಂಥದ್ದು ಗೃಹಜ್ಯೋತಿ. ಸೊ ಈ ಗೃಹಜ್ಯೋತಿಯಲ್ಲಿ ಏನಪ್ಪ ಅಂದರೆ, ಎಲ್ಲ ಒಂದು ಕುಟುಂಬಕ್ಕೂ ಅಂದರೆ ಎಲ್ಲ ಮನೆಯವರಿಗೂ ಕೂಡ, ಅವರು ಶ್ರೀಮಂತರೇ ಆಗಿರಲಿ ಅಥವಾ ಬಡವರೇ ಆಗಿರಲಿ, ಸೊ ಎಲ್ಲರಿಗೂ ಕೂಡ free ವಿದ್ಯುತ್ ಕೊಡ್ತೀವಿ ಅಂತ ಹೇಳಿದರು. ಸೊ ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲರಿಗೂ ಕೂಡ 200 ಯುನಿಟ್ ಫ್ರೀಯಾಗಿ ಕೊಟ್ಟಿದ್ದಾರೆ. ಸೊ ಈಗ ಇದರಲ್ಲಿ ಏನಪ್ಪ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳಿದ್ರೆ, ಸೊ ಇಷ್ಟು ದಿನ ಏನು ಮಾಡಿದ್ರು ಅಂದರೆ, ಒಂದು ವರ್ಷ ಅವರು ಏನೇ ಹಿಂದೆ ಯೂಸ್ ಮಾಡಿರ್ತಾರಲ್ವ, ಆ ಒಂದು ವರ್ಷದ ಅವಧಿಯಲ್ಲಿ ಸರಾಸರಿ ಶ್ರೇಣಿಯನ್ನು ನೋಡಿ ಅವ್ರಿಗೆ ಫ್ರೀಯಾಗಿ 200 ಯುನಿಟ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ ವಿದ್ಯುತ್ತನ್ನು. ಸೊ ಈಗ ನೆಕ್ಸ್ಟ್, ಈಗ ಇಷ್ಟು ದಿನ ಅಂತೂ ಕೊಟ್ಟಿರೋದು ಅಪ್ಲಿಕೇಶನ್ ಹಾಕಿ ತಗೊಂಡಿರೋದು ತಗೊಂಡ್ರು. ಈಗ ನೆಕ್ಸ್ಟ್ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತೀವಿ 2025ರಿಂದ, ಸೊ ಅಂಥವ್ರಿಗೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಒಂದು ಹೊಸ ರೂಲ್ಸನ್ನು ತಂದಿದ್ದಾರೆ. ಸೊ ಏನಪ್ಪ ಆ ರೂಲ್ಸ್ ಅಂದರೆ, ಈಗ ಅವ್ರದ್ದು ಒಂದು ವರ್ಷದ ಸರಾಸರಿ ನೋಡ್ತಾರೆ. ಸೊ ಆ ಸರಾಸರಿಯನ್ನು ನೋಡಿ ಅದರ ಮೇಲೆ ಅವ್ರಿಗೇನು ಮಾಡ್ತಾರೆ ಅಂದರೆ 50 ಯೂನಿಟ್ ಮಾತ್ರ ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಇದನ್ನು ಆಲ್ರೆಡಿ ಘೋಷಣೆಯನ್ನು ಮಾಡಿದ್ದಾರೆ, ಓಕೆನಾ? ಸೊ ಯಾರೆಲ್ಲ 2025ಕ್ಕೆ ನೀವು ಅಪ್ಲಿಕೇಶನ್ ಹಾಕ್ತೀರಿ free ವಿದ್ಯುತ್ಗಾಗಿ, ಅವ್ರಿಗೆಲ್ಲರಿಗೂ ಕೂಡ 200 ಯುನಿಟ್ ಫ್ರೀ ಇಲ್ಲ, ಇನ್ನು ಮುಂದೆ ಬರೀ 50 ಯುನಿಟ್ ಫ್ರೀ ಅಂತ ಘೋಷಣೆಯನ್ನು ಮಾಡಿದ್ದಾರೆ. ಯಾಕಂದರೆ ಸರ್ಕಾರಕ್ಕೆ ಹೊರೆ ಆಗ್ತಾ ಇದೆ. ಒಂದು ಕಡೆ ಗೃಹಲಕ್ಷ್ಮಿ ಆಗಿರ್ಬೋದು, ಇನ್ನೊಂದು ಕಡೆ shaktiyojane ಆಗಿರ್ಬೋದು, ಅದ್ರ ಜೊತೆ ಯುವ ನಿಧಿ ಆಗಿರ್ಬೋದು, ಅದ್ರ ಜೊತೆ ಅನ್ನಭಾಗ್ಯ ಆಗಿರ್ಬೋದು, ಜೊತೆಗೆ ಗೃಹ ಜ್ಯೋತಿ ಎಲ್ಲರೂ free ಕೊಡಬೇಕಂದ್ರೆ ಸರ್ಕಾರಕ್ಕೆ ಹೊರೆ ಆಗ್ತಾ ಇದೆ. ಸೊ ಈ ಹೊರೆಯನ್ನು ನಿವಾರಿಸಲು ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಕಮ್ಮಿ ಕಮ್ಮಿ ಮಾಡ್ತಾ ಇದೆ. ಈಗ 200 ಯುನಿಟ್ ಕೊಡ್ತಾ ಇದ್ರಲ್ವ, ಅದರಲ್ಲಿ ಕಟ್ ಮಾಡಿ 150 ಕಟ್ ಮಾಡಿ 50 ಯುನಿಟ್ ಮಾತ್ರ ನೆಕ್ಸ್ಟ್ ಅಪ್ಲಿಕೇಶನ್ ಹಾಕೋರಿಗೆ ಫ್ರೀ ಆಗಿ ಹೇಳಿದ್ದಾರೆ, ಓಕೆನಾ?
ಇಷ್ಟು ದಿನ ಏನೆಲ್ಲ ತಗೊಂಡಿದ್ದಾರೆ, ಯಾರೆಲ್ಲ ಯೂಸ್ ಮಾಡ್ತಾ ಇದ್ದೀವಲ್ವ, ಸೊ ಅಂಥವ್ರಿಗೆಲ್ಲ ಇಲ್ಲ, ಓಕೆನಾ? ಅವ್ರಿಗೆ ಎಷ್ಟು 200 ಯುನಿಟ್ ಹೇಗೆ ಕೊಡ್ತಾ ಇದ್ದಾರೆ ಅವ್ರಿಗೆಲ್ಲ ಹಾಗೇ ಇರುತ್ತೆ. ಯಾರು ಹೊಸದಾಗಿ ಫಸ್ಟ್ ತಗೋಬೇಕು ಅಂತ ಇರ್ತೀರಲ್ವ, ಸೊ ಅಂಥವ್ರಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ ಯಾವುದೇ ಕಾರಣಕ್ಕೂ 200 ಯುನಿಟ್ ಕೊಡಲ್ಲ, 50 ಯುನಿಟ್ ಮಾತ್ರ ಅಂತ ಹೇಳಿದ್ದಾರೆ, ಓಕೆನಾ? ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಕಮ್ಮಿ ಮಾಡಿದರ ಬಗ್ಗೆ ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಸೊ ಇದು ಒಂದು ಕಡೆ ಆಯಿತು. ಸೊ ಇನ್ನು ಎಲ್ಲರಿಗೂ ಕೂಡ ಆಶ್ಚರ್ಯ ಅಂದರೆ ಗೃಹಲಕ್ಷ್ಮಿ ಯೋಜನೆ 2025ರಿಂದ ಯಾಕೆ ಬಂದ್ ಮಾಡ್ತಾ ಇದ್ದಾರೆ, ಯಾಕೆ ಇನ್ನೂ ಕೂಡ ಅಮೌಂಟನ್ನು ಹಾಕ್ತಾ ಇಲ್ಲ ಅಂತ. ಸೊ ಮೊದಲಿಗೆ ಹೇಳ್ತೀನಿ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಓಕೆನಾ? ಸೊ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ, ಓಕೆ? ಸೊ ಅವ್ರಿಗೆ ಯಾಕಪ್ಪ ಆಕ್ಸಿಡೆಂಟ್ ಆಯಿತು ಅಂದರೆ, ಮೊನ್ನೆ ಹೈವೇಲಿ ಹೋಗಬೇಕಾದ್ರೆ ಅವರ ಒಂದು ಟೊಯೋಟಾ ಅವರ ಒಂದು ಕಾರಿಂದ ತುಂಬ ಆಕ್ಸಿಡೆಂಟ್ ಆಗಿರೋದ್ರಿಂದ ಜಾಸ್ತಿನೇ ಪೆಟ್ಟು ಬಿದ್ದಿದೆ ಅಂತಲೇ ಹೇಳ್ಬೋದು. ಅವರು ಆಸ್ಪತ್ರೆಯಲ್ಲಿದ್ದಾರೆ, ಸದ್ಯ ಅವರು ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ, ಓಕೆನಾ? ಸೊ ಇನ್ನೂ ಕೂಡ ಚೇತರಿಸ್ಕೊಳ್ತಾ ಇದ್ದಾರೆ. ಎಲ್ಲ ಅವರ ಒಂದು ನಾಯಕರಾಗಿರಬಹುದು, ಅವರ ಒಂದು ಕುಟುಂಬದವರಾಗಿರ್ಬೋದು, ಎಲ್ಲರೂ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಅವರಿನ್ನು ಚೇತರಿಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಇವ್ರಿಗೆ ಆಕ್ಸಿಡೆಂಟ್ ಆಗಿರುವಂಥ ರೀಸನನ್ನು ಇಟ್ಕೊಂಡು ಗೃಹಲಕ್ಷ್ಮಿ ಯೋಜನೆಯನ್ನು ಬಂದ್ ಮಾಡ್ತಾರಾ ಅಂತ ಜನರ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಇಲ್ಲಿ. ಯಾಕಂದರೆ 16 ಕಂತು ಬಂದಿಲ್ಲ, 17 ಕಂತು ಬಂದಿಲ್ಲ, ಎಷ್ಟೋ ಜನರಿಗೆ 4-5 ಕಂತುಗಳು ಬಂದೇ ಇಲ್ಲ. ಸೊ ಇದ್ರ ಮಧ್ಯೆ ಏನು ಮಾಡ್ತಾ ಇದ್ದಾರೆ ಅಂದರೆ ಗೃಹಲಕ್ಷ್ಮಿ ಬಂದ್ ಮಾಡಿಬಿಡ್ತಾರೆ, 2025ರಿಂದ ಬಂದ್ ಮಾಡಿಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಈಗ ಇವ್ರಿಗೆ ಆಕ್ಸಿಡೆಂಟ್ ಆಗಿರೋದ್ರಿಂದ ಎಷ್ಟೋ ಜನ ಮಹಿಳೆಯರಿಗೆ ಅವರು ಸಹಾಯವನ್ನು ಮಾಡಿದ್ದಾರೆ. ಸೊ ಅದರಿಂದ ಎಲ್ಲರೂ ಕೂಡ ಅವ್ರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ, ಬೇಗ ಗುಣಮುಖರಾಗಿ ಬರಲಿ ಅಂತ. ಸೊ ಯಾಕಂದರೆ ಇತ್ತೀಚೆಗಂತೂ ನೋಡಬಹುದು ತುಂಬಾ ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ. ಅದ್ರ ಮಧ್ಯೆ ಈಗ ಸಚಿವರಿಗೆ ಆಗಿರೋದ್ರಿಂದ ಎಲ್ಲರೂ ಕೂಡ ಸ್ವಲ್ಪ ಆತಂಕದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸಾಮಾನ್ಯ ಜನರಿಗಾದರೆ ಯಾವುದೇ ತಲೆ ಕೆಡಿಸ್ಕೊಳ್ಳಲ್ಲ, ಈ ರೀತಿ ರಾಜಕೀಯದವ್ರಿಗಾದರೆ ಎಲ್ಲರೂ ಕೂಡ ತಲೆ ಕೆಡಿಸ್ಕೊಳ್ತಾರೆ, ಅದು ಸರ್ವೇ ಸಾಮಾನ್ಯ. ಸೊ ಈಗ ಅವ್ರಿಗೆ ಆಗಿರೋದ್ರಿಂದ ಇದನ್ನು ಗೃಹಲಕ್ಷ್ಮಿ ತಡೆ ಹಿಡ್ದಿದ್ದಾರೆ, ಅದನ್ನು ಲೇಟಾಗಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ ಒಂದು ಕಡೆ. ಇನ್ನೊಂದು ಕಡೆ ಅವರೇ ಮಾತನಾಡಿದ್ದಾರೆ. ಸ್ವಲ್ಪ ಜನ ಪ್ರೆಸ್ ಮೀಟವರು ಆಗಿರ್ಬೋದು, ನ್ಯೂಸ್ನವರಾಗಿರ್ಬೋದು, ಅವರ ಒಂದು ಆರೋಗ್ಯ ವಿಚಾರಿಸಕ್ಕೆ ಹೋದಾಗ ಅವ್ರ ಜೊತೆ ಮಾತಾಡಿದಾಗ ಅವ್ರು ಏನು ಹೇಳಿದ್ರಪ್ಪ ಅಂದರೆ, ಗೃಹಲಕ್ಷ್ಮಿ ಯಾಕೆ ತಡ ಮಾಡ್ತಾ ಇದ್ದೀರಾ ಅಥವಾ ಬಂದ್ ಮಾಡಿಬಿಡ್ತೀರಾ 2025ರಿಂದ ಅಂತ ಕೇಳಿದ್ದಾರೆ. ಸೊ ಅವಾಗ ಅವ್ರು ಏನು ಹೇಳಿದ್ರಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ನಾವು ಗೃಹಲಕ್ಷ್ಮಿಯನ್ನು ಬಂದ್ ಮಾಡಲ್ಲ, ನಾವು ಸ್ವಲ್ಪ ತಡ ಆಗಿ ಹಾಕ್ಬೋದೇ ಹೊರತು ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ ಅಂತ ಹೇಳಿದ್ದಾರೆ. ಯಾರಂದರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಏನಂತ ಹೇಳಿದ್ರು ಅಂದರೆ, ನಾನು ಚೇತರಿಸ್ಕೊಳ್ತಾ ಇದ್ದೀನಿ, ಇನ್ನು 2-3 ದಿನಗಳಲ್ಲಿ ಡಿಸ್ಚಾರ್ಜ್ ಆಗ್ತೀನಿ. ಸೊ ಡಿಸ್ಚಾರ್ಜ್ ಆಗಿ ಬಂದ ಮೇಲೆ ನಾನು ಗೃಹಲಕ್ಷ್ಮಿ ಯೋಜನೆಯ ಏನು ಹೋಲ್ಡ್ ಆಗಿದೆಯಲ್ವ ಕಂತುಗಳು, ಸೊ ಅದೆಲ್ಲವೂ ಕೂಡ ನಾನು ರಿಲೀಸ್ ಮಾಡ್ತೀನಿ. 2 ಕಂತಾಗಿದ್ದರೆ 2, 4 ಇದ್ದರೆ 4, ಸೊ ಎಲ್ಲರಿಗೂ ಕೂಡ ನಾನು ರಿಲೀಸ್ ಮಾಡ್ತೀನಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ, ಓಕೆನಾ? ಸೊ ಯಾರು ಕೂಡ ಇಲ್ಲಿ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಸೊ ಯಾರು ಕೂಡ ಇಲ್ಲಿ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ 2025ರಿಂದ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ನಿಲ್ಲಲ್ಲ ಅಂತ ಹೇಳಿದ್ದಾರೆ.
ಅವರು ಕೊಟ್ಟಿರುವಂಥ ಗ್ಯಾರಂಟಿಗಳು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ, ನಾವು ಮುಂದುವರಿಸ್ತಾನೆ ಇರ್ತೀವಿ. ಈಗ ನನ್ನ ಒಂದು ಈ ರೀತಿ ಆಗಿರೋದ್ರಿಂದ ಸಿಚುವೇಷನಲ್ಲಿ ನನಗೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಸೊ ಅದಕ್ಕಾಗಿ ಸ್ವಲ್ಪ ತಡವಾಗಿರ್ಬೋದೇ ಹೊರತು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ನಾನು ಬಂದ ಮೇಲೆ ಎಲ್ಲ ಕಂತುಗಳು ಕೂಡ ಒಟ್ಟಿಗೆ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಓಕೆನಾ. ಸೊ ಯಾರು ಕೂಡ ಆಕ್ರೋಶ ವ್ಯಕ್ತಪಡಿಸೋದಾಗಿರ್ಬೋದು ಅಥವಾ ಒಂದು ಆಫೀಸ್ ಮುಂದೆ ಹೋಗಿ ಆಗಿರಬಹುದು, ಎಲ್ಲ ಕಡೆ ಹೋಗಿ ಯಾರು ಕೂಡ ಗಲಾಟೆಯನ್ನು ಮಾಡಬೇಡಿ ಅಂತ ಕೂಡ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೈ ಮುಗಿದು ಎಲ್ಲರಿಗೂ ಕೂಡ ಮನವಿಯನ್ನು ಮಾಡ್ಕೊಂಡಿದ್ದಾರೆ, ಓಕೆನಾ. ಸೊ ಯಾರು ಕೂಡ ಭಯಪಡುವ ಅಗತ್ಯ ಇಲ್ಲ. ನಿಮ್ದು ಎಷ್ಟು ಕಂತು ಇದೆ, ಒಂದು ಕಂತಿದ್ರೆ ಒಂದು ಕಂತು ರಿಲೀಸ್ ಆಗುತ್ತೆ, ಎರಡು ಕಂತಿದ್ರೆ ಎರಡು ಕಂತು ರಿಲೀಸ್ ಆಗುತ್ತೆ, ನಾಲ್ಕು ಇದ್ದವ್ರಿಗೂ ಕೂಡ ಒಟ್ಟಿಗೆ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಓಕೆನಾ. ಸೊ ಈಗ ಜನವರಿ ಫೆಬ್ರವರಿ, ಈಗ ಹತ್ತತ್ರ ಜನವರಿ ಮುಗಿತಾ ಬಂತು, ಇನ್ನೇನೋ 4-5 ದಿನದಲ್ಲಿ ಅಥವಾ ಒಂದು ವಾರದಲ್ಲಿ ಜನವರಿ ಮುಗಿದೋಗುತ್ತೆ. ಸೊ ಈಗ ಜನವರಿ ಕಂತು ಮತ್ತು ಫೆಬ್ರವರಿ 15ರೊಳಗಾಗಿ ಎರಡೂ ಕಂತುಗಳು ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಕೂಡ ಅದು ಕೂಡ ಹೇಳಿದ್ದಾರೆ, ಓಕೆನಾ. ಸೊ ಯಾರು ಕೂಡ ಭಯಪಡುವ ಅಗತ್ಯ ಇಲ್ಲ, ಓಕೆ. ಸೊ ನಿಮಗೆ ಏನಾದರೂ ಗೃಹಲಕ್ಷ್ಮಿ ಬಂದಿಲ್ಲ ಅಂದರೆ ಕಮೆಂಟ್ ಮಾಡಿ, ಬಂದಿದ್ದರೂ ಕಮೆಂಟ್ ಮಾಡಿ, ಓಕೆನಾ. ಸೊ ಯಾಕಂದರೆ ಅವರು ಒಂದಿಷ್ಟು ಜನರಿಗೆ ರಿಲೀಸ್ ಮಾಡಿದ್ದೀವಿ ಅಂತ ಕೂಡ ಹೇಳಿದ್ದಾರೆ, ಓಕೆನಾ. ಸೊ ರಿಲೀಸ್ ಮಾಡಿದವ್ರಿಗೆ ಬಂದಿದ್ದರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿ, ಯಾಕಂದರೆ ಬೇರೆಯವ್ರಿಗೆ ಗೊತ್ತಾಗುತ್ತೆ, ಓಕೆ. ಸೊ ಈಗ ಇದೆಲ್ಲ ಡೌಟ್ಸ್ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ 2025ರಿಂದ ನಿಮಗೆ ಗೃಹಲಕ್ಷ್ಮಿ ಹಣ ಮುಂದುವರಿಬೇಕು, ನಿಮಗೂ ಕೂಡ ಎಲ್ಲ ಕಂತುಗಳು ಬರಬೇಕಂದ್ರೆ ನೀವೇನು ಮಾಡಬೇಕಪ್ಪ ಅಂದರೆ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಬೇಕು, ಹಾಗೆ BPL ಕಾರ್ಡನ್ನು eKYC ಮಾಡಬೇಕು, ಹಾಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಆ್ಯಕ್ಟಿವ್ ಆಗಿರಬೇಕು, ಹಾಗೆ ಆಧಾರ್ ಲಿಂಕ್ ಮಾಡಬೇಕು, ಓಕೆನಾ. ಸೊ ಇವೆಲ್ಲ ನಿಮಗೆ ಈಗಾಗಲೇ ಗೊತ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದಿಷ್ಟು ಜನರಿಗೆ ಗೊತ್ತಿರಲ್ಲ. ಸೊ ಅಂಥವರೆಲ್ಲ ಏನು ಮಾಡಿ ಅಂದರೆ ನಿಮ್ಮ ಒಂದು ಎಲ್ಲವೂ ಡೀಟೇಲ್ಸನ್ನು ಕರೆಕ್ಟ್ ಮಾಡಿಕೊಂಡು ನೀವು ಅಪ್ಲೈ ಮಾಡಿದ್ರೆ ಅಮೌಂಟ್ ಖಂಡಿತ ಬಂದೇ ಬರುತ್ತೆ, ಓಕೆನಾ. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ. ಎಷ್ಟೋ ಜನರು ಸ್ಟ್ರೈಕ್ ಮಾಡ್ತಿದ್ದಾರೆ ಒಂದೊಂದು ಜಿಲ್ಲೆಯಲ್ಲಿ, ಇನ್ನೂ ಗೃಹಲಕ್ಷ್ಮಿ ಬಂದಿಲ್ಲ ಅಂತ ಬಾಯಿಗೆ ಬಂದಂಗೆಲ್ಲ ಬೈತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಸರ್ಕಾರದ ಸಿಚುವೇಶನ್ನು ಕೂಡ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಯಾಕಂದರೆ ಒಬ್ಬರು ಇಬ್ಬರು ಅಲ್ಲ, ಕೋಟಿಗಟ್ಟಲೆ ಜನರಿಗೆ ಅವರು ರಿಲೀಸ್ ಮಾಡಬೇಕಾಗುತ್ತೆ. ಸೊ ಅದರಿಂದ ತಡವಾಗಿರುತ್ತೆ ಹೊರತು ಬೇರೆ ಉದ್ದೇಶ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಮಧ್ಯೆ CM ಅವರು ಕೂಡ ಒಂದು ಮಾತನ್ನು ಹೇಳಿದ್ದಾರೆ. ಯಾಕಂದರೆ ಇವೆಲ್ಲ ಗೃಹಲಕ್ಷ್ಮಿ ಇದೆಲ್ಲ ನೋಡ್ಕೊಳ್ತಾ ಇರೋದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿರೋದ್ರಿಂದ, ಸೊ ಅವರು ಏನು ಬೇಗ ಗುಣಮುಖರಾಗಿ ಬಂದ ಮೇಲೆ ನಾವು ಎಲ್ಲ ಮಹಿಳೆಯರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಾಕ್ತೀವಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ಸ್ವತಃ CM siddaramaiaha ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಓಕೆನಾ. ಸೊ ಎಲ್ಲರೂ ಕೂಡ ನಿಂತೋಯ್ತು ನಿಂತೋಯ್ತು ಅಂತ ಎಲ್ಲರೂ ಕೂಡ ಭಯ ಪಟ್ಕೊಂಡಿದ್ದೀರಾ, ಯಾವುದೇ ಕಾರಣಕ್ಕೂ ಭಯ ಪಟ್ಕೋಬೇಡಿ, ಓಕೆನಾ. ಸೊ ಇದು ಸ್ವತಃ CM siddaramaiaha ಹೇಳಿದ್ದಾರೆ, ಹಾಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಮು ಹೇಳಿದ್ದಾರೆ, ಓಕೆನಾ. ಯಾರು ಕೂಡ ಭಯ ಪಡಬೇಡಿ. ಹಾಗೆಯೇ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಗೃಹಲಕ್ಷ್ಮಿಯಲ್ಲಿ ನಿಮ್ದು ಏನು ತೊಂದರೆ ಆಗಿದೆ ಅಂತ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಅದಕ್ಕೂ ಕೂಡ ನಾನು ರಿಪ್ಲೈ ಮಾಡ್ತೀನಿ, ಓಕೆ. ಗೃಹಲಕ್ಷ್ಮಿದು ಇಷ್ಟ ಆಯಿತು. ಹಾಗೆಯೇ ನಿಮಗೆ 16, 17ನೇ ಕಂತನ್ನು ಫೆಬ್ರವರಿ 15ನೇ ತಾರೀಕಿನೊಳಗಾಗಿ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಓಕೆ. ಸೊ ಆಲ್ರೆಡಿ ಒಂದಿಷ್ಟು ಜನರಿಗೆ ರಿಲೀಸ್ ಮಾಡಿದ್ದೀವಿ ಅಂತಲೂ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಗೇನಾದರೂ 16 ಅಥವಾ 17 ಕಂತುಗಳು ಬಂದಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಬೇರೆಯವರಿಗೆ ನೋಡೋರಿಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಇಷ್ಟೆಲ್ಲ ಮಾಹಿತಿ ನಿಮ್ಗೆ ಇಷ್ಟ ಆದರೆ, ಈ ಮಾಹಿತಿಯಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಹಾಗೆಯೇ ಯಾರೇನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದು ನಿಮಗೆ ಯಾವುದಾದ್ರೂ ಯೋಜನೆ ಬಗ್ಗೆ ಗೊತ್ತಾಗಬೇಕು ಅಥವಾ ಇನ್ನೇನಾದರೂ ಕಂಟೆಂಟ್ಗಳ ವಿಡಿಯೋ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನೆಕ್ಸ್ಟ್ ಅದು ಮಾಡ್ತೀನಿ. ಹಾಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.